ಎಲ್ಲರಿಗೂ ನಮಸ್ಕಾರ. ಸಂಜೀವಿನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರಾದರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಈ ಹೊಸ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯ ಉದ್ದೇಶಗಳು, ಪ್ರಯೋಜನಗಳು ಮತ್ತು ಅರ್ಜಿ ಸಲ್ಲಿಕೆಯ ಪ್ರಕ್ರಿಯೆ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ವಿಶ್ವಕರ್ಮ ಯೋಜನೆ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಾರಂಭಿಸಿರುವ ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ಈ ಯೋಜನೆಯು ಸಾಂಪ್ರದಾಯಿಕ ಕುಶಲಕರ್ಮಿಗಳು ಮತ್ತು ಕುಶಲಕರ್ಮಿಗಳಿಗೆ ಅವರ ಉತ್ಪನ್ನಗಳು ಮತ್ತು ಸೇವೆಗಳನ್ನು ಹೆಚ್ಚಿಸುವಲ್ಲಿ ಸಮಗ್ರ ಬೆಂಬಲವನ್ನು ನೀಡುವ ಗುರಿಯನ್ನು ಹೊಂದಿದೆ. ಈಗಾಗಲೇ ಎರಡು ಕೋಟಿ ಅರ್ಜಿದಾರರು ಯಶಸ್ವಿಯಾಗಿ ಅರ್ಜಿಯನ್ನು ನೋಂದಾಯಿಸಿದ್ದಾರೆ. ಈ ಯೋಜನೆಯ ಉದ್ದೇಶ ಕುಶಲಕರ್ಮಿಗಳನ್ನು ವಿಶ್ವಕರ್ಮ ಎಂದು ಗುರುತಿಸಿ ಈ ಯೋಜನೆಯಡಿ ಎಲ್ಲ ಪ್ರಯೋಜನಗಳನ್ನು ಪಡೆಯಲು ಅರ್ಹರನ್ನಾಗಿ ಮಾಡುವುದು, ಕೌಶಲ್ಯಗಳನ್ನು ಅಭಿವೃದ್ಧಿಗೊಳಿಸಲು ಸೂಕ್ತವಾದ ತರಬೇತಿ ನೀಡುವುದು, ಉತ್ತಮ ಮತ್ತು ಆಧುನಿಕ ಸಾಧನಗಳಿಗೆ ಬೆಂಬಲವನ್ನು ಒದಗಿಸುವುದು, ವ್ಯಾಪಾರವನ್ನು ಬೆಂಬಲಿಸಲು ಬಡ್ಡಿದರದೊಂದಿಗೆ ಸಾಲವನ್ನು ನೀಡುವುದು, ಡಿಜಿಟಲ್ ವಹಿವಾಟಿಗೆ ಪ್ರೋತ್ಸಾಹವನ್ನು ಒದಗಿಸುವುದು, ಬ್ರ್ಯಾಂಡ್ ಪ್ರಚಾರ ಮತ್ತು ಮಾರುಕಟ್ಟೆ ಸಂಪರ್ಕಗಳಿಗೆ ವೇದಿಕೆ ಒದಗಿಸುವುದು. ಈ ಯೋಜನೆಯ ಪ್ರಯೋಜನಗಳು: ವಿಶ್ವಕರ್ಮ ಎಂದು ಗುರುತಿಸುವ ಪ್ರಮಾಣ ಪತ್ರವನ್ನು ಭಾರತ ಸರ್ಕಾರವು ನೀಡುತ್ತದೆ. ಕೌಶಲ್ಯ ತರಬೇತಿ: ಉದ್ಯೋಗ ಮತ್ತು ವ್ಯಾಪಾರಕ್ಕೆ ಸಂಬಂಧಿಸಿ ಐದರಿಂದ ಏಳು ದಿನಗಳ ಕಾಲ ಉಚಿತ ತರಬೇತಿಯನ್ನು ನೀಡಿ ನಂತರ ಹದಿನೈದು ದಿನಗಳ ಸುಧಾರಿತ ತರಬೇತಿಯನ್ನು ನೀಡುತ್ತಾರೆ. ಜೊತೆಗೆ ದಿನಕ್ಕೆ ಐದುನೂರು ರೂಪಾಯಿ ಸಹ ನೀಡಲಾಗುತ್ತದೆ. ಉಚಿತ ತರಬೇತಿಯ ನಂತರ ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ಉಚಿತ ಟೂಲ್ ಕಿಟ್ ಅನ್ನು ನೀಡಲಾಗುತ್ತದೆ. ಐದು ಪರ್ಸೆಂಟ್ ಬಡ್ಡಿದರದೊಂದಿಗೆ ಮೂರು ಲಕ್ಷ ರೂಪಾಯಿಯವರೆಗೆ ಸಾಲವನ್ನು ನೀಡಲಾಗುತ್ತದೆ. ಸಾಲ ಮರುಪಾವತಿಯ ಅವಧಿ ಮೊದಲ ಒಂದು ಲಕ್ಷಕ್ಕೆ ಹದಿನೆಂಟು ತಿಂಗಳು ಮತ್ತು ಮುಂದಿನ ಎರಡು ಲಕ್ಷಕ್ಕೆ ಮೂವತ್ತು ತಿಂಗಳು ಇರುತ್ತದೆ. ಡಿಜಿಟಲ್ ವಹಿವಾಟುಗಳಿಗೆ ಸರ್ಕಾರವು ಕ್ಯೂ ಆರ್ ಕೋಡ್ ಅನ್ನು ನೀಡುತ್ತದೆ. ಜೊತೆಗೆ ತಿಂಗಳಿಗೆ ಗರಿಷ್ಠ ನೂರು ವಹಿವಾಟು ಇದ್ದು ಪ್ರತಿ ವಹಿವಾಟುಗೆ ಒಂದು ರೂಪಾಯಿಯನ್ನು ನೀಡಲಾಗುತ್ತದೆ. ಮಾರ್ಕೆಟಿಂಗ್ ಬೆಂಬಲ: ಈ ಬೆಂಬಲವು ಗುಣಮಟ್ಟದ ಪ್ರಮಾಣೀಕರಣ, ಬ್ರ್ಯಾಂಡಿಂಗ್, ಇ ಕಾಮರ್ಸ್ ಲಿಂಕ್, ಪ್ರಚಾರ, ವ್ಯಾಪಾರ ಮೇಳಗಳ ಜಾಹೀರಾತು ಇತ್ಯಾದಿಗಳನ್ನು ಒಳಗೊಂಡಿರುತ್ತದೆ. ಹದಿನೆಂಟು ಅರ್ಹ ವ್ಯಾಪಾರಗಳು: ಟೈಲರ್, ಮರದ ಕೆಲಸಗಾರರು, ದೋಣಿ ತಯಾರಕರು, ಅಕ್ಕಸಾಲಿಗರು, ವಿಗ್ರಹ ತಯಾರಕರು, ಕ್ಷೌರಿಕರು, ಅಗಸರು, ಕಮ್ಮಾರರು, ಕುಂಬಾರರು, ಕಲ್ಲು ಒಡೆಯುವವರು, ಬುಟ್ಟಿ, ಚಾಪೆ, ಪೊರಕೆ ತಯಾರಕರು, ಹೂವಿನ ಹಾರ ತಯಾರಕರು, ಮೀನು ಬಲೆ ತಯಾರಕರು, ಆಟಿಕೆ ತಯಾರಕರು, ಚಮ್ಮಾರರು, ಬೀಗ ತಯಾರಕರು, ಆಯುಧ ತಯಾರಕರು, ಸುತ್ತಿಗೆ ಉಪಕರಣ ತಯಾರಕರು.
ಅರ್ಹತೆಗಳು: ಹದಿನೆಂಟರಿಂದ ಐವತ್ತು ವರ್ಷ ವಯಸ್ಸಿನವರಾಗಿರಬೇಕು. ಉಲ್ಲೇಖಿಸಲಾದ ಹದಿನೆಂಟು ಕುಟುಂಬ ಆಧಾರಿತ ಸಾಂಪ್ರದಾಯಿಕ ಕೆಲಸ ಮಾಡುವವರು ಅರ್ಹರಾಗಿರುತ್ತಾರೆ. ಒಂದು ಕುಟುಂಬದ ಒಬ್ಬ ಸದಸ್ಯರು ಮಾತ್ರ ಅರ್ಜಿ ಸಲ್ಲಿಸಬಹುದು. ಫಲಾನುಭವಿ ಮತ್ತು ಅವರ ಕುಟುಂಬದ ಸದಸ್ಯರು ಸರ್ಕಾರಿ ನೌಕರರಾಗಿರಬಾರದು. ನೋಂದಣಿ ದಿನಾಂಕದಿಂದ ಮುಂದಿನ ಐದು ವರ್ಷಗಳವರೆಗೆ ಈಗಾಗಲೇ ಪಿಎಂಇಜಿಪಿ, ಪಿಎಂ ಸ್ವಾನಿಧಿ ಮತ್ತು ಮುದ್ರಾದಂತಹ ಯೋಜನೆಗಳ ಫಲಾನುಭವಿಗಳಾಗಿರಬಾರದು. ಯೋಜನೆಯಲ್ಲಿ ಒಳಗೊಂಡಿರುವ ನೂರ ನಲವತ್ತು ಜಾತಿಗಳಲ್ಲಿ ಒಂದಾಗಿರಬೇಕು. ಬೇಕಾಗುವ ದಾಖಲಾತಿಗಳು: Aadhaar card, passbook, Aadhaar linked phone number. ಅರ್ಜಿ ಸಲ್ಲಿಕೆ ಪಿಎಂ ವಿಶ್ವಕರ್ಮ ಅಧಿಕೃತ ವೆಬ್ಸೈಟ್ ಮೂಲಕ ಅಥವಾ ಸಿಎಸ್ಸಿ ಸೆಂಟರ್, ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಪ್ರಕ್ರಿಯೆ: ಮೊದಲು ಸಿಎಸ್ಸಿ ಸೆಂಟರ್ ಮೂಲಕ ಈ ಯೋಜನೆಗೆ ನೋಂದಾಯಿಸಿಕೊಳ್ಳಬೇಕು. ಅರ್ಜಿ ಸಲ್ಲಿಸಿದ ನಂತರ ಸಂಬಂಧಿಸಿದ ಗ್ರಾಮ ಪಂಚಾಯತ್ನಲ್ಲಿ ಮೊದಲ ಹಂತದ ಪರಿಶೀಲನೆಯಾಗಿ ಕೇಂದ್ರ ಸರ್ಕಾರಕ್ಕೆ ಅನುಮೋದಿಸಲಾಗುತ್ತದೆ. ಅರ್ಜಿಯನ್ನು ಅನುಮೋದಿಸಿದ ನಂತರ ಪ್ರಮಾಣಪತ್ರ ಮತ್ತು ಗುರುತಿನ ಚೀಟಿಯನ್ನು ನೀಡಲಾಗುತ್ತದೆ. ಗುರುತಿನ ಚೀಟಿಯೊಂದಿಗೆ ಐದರಿಂದ ಏಳು ದಿನಗಳವರೆಗೆ ಕೌಶಲ್ಯ ತರಬೇತಿಗೆ ಹಾಜರಾಗಬೇಕು. ಕೌಶಲ್ಯ ತರಬೇತಿ ಪೂರ್ಣಗೊಳಿಸಿದ ನಂತರ ಫಲಾನುಭವಿಯ ಉದ್ಯೋಗಕ್ಕೆ ಸಂಬಂಧಿಸಿದ ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ಟೂಲ್ ಕಿಟ್ ನೀಡಲಾಗುತ್ತದೆ. ವ್ಯಾಪಾರವನ್ನು ಬೆಂಬಲಿಸಿ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ಮೂರು ಲಕ್ಷದವರೆಗೆ ಸಾಲವನ್ನು ಮಂಜೂರು ಮಾಡಲಾಗುತ್ತದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.